Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಮರಳುಗಾಡಿನ ವಿಶಾಲತೆ, ಒಂಟೆಗಳ ಸಾಕಾಣಿಕೆ ಮತ್ತು ನಿಗೂಢ ಸಾಮ್ರಾಜ್ಯಗಳ ಕತೆ ಇವೆಲ್ಲವೂ ನಿಮಗೆ ಅರಬ್ನ ಜಗತ್ತನ್ನು ನೆನಪಿಸುತ್ತವೆ. ಆದರೆ ಈ ಮರಳುಗಾಡಿನ ಹಿಂದೆ ಸಾಮಾನ್ಯ ಅರಬ್ಬರ ಜೀವನ ಹೇಗಿತ್ತು, ಇಸ್ಲಾಂ ಧರ್ಮದ ಉದಯಕ್ಕೂ ಮುಂಚೆ ಅವರು ಹೇಗೆ ಬದುಕಿದ್ರು, ಇಸ್ಲಾಂ ಹುಟ್ಟೋದಕ್ಕೂ ಮುಂಚೆ ಅರಬ್ ಜಗತ್ತಿನ ರೋಮಾಂಚಕ ಇತಿಹಾಸ, ಅವರ ಬುಡಕಟ್ಟು ಜೀವನ, ವ್ಯಾಪಾರ, ಕಲೆ ಮತ್ತು ಸಾಹಿತ್ಯದ ವೈಭವವನ್ನ ತಿಳಿಯೋಣ. ಆ ಮಹಾನ್ ನಾಗರಿಕತೆಯ ಉಗಮಕ್ಕೆ ಕಾರಣವಾದ ಅರಬ್ ಬುಡಕಟ್ಟುಗಳು, ಅವರ ಜೀವನ ಶೈಲಿ ಮತ್ತು ಇಸ್ಲಾಂ ಧರ್ಮದ ಪೂರ್ವದ ಅರಬ್ ಸಮಾಜ ಹೇಗಿತ್ತು ಅನ್ನೋದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫ್ರೆಂಡ್ಸ್, ಅರಬ್ಬರ ಇತಿಹಾಸವು ಸಾವಿರಾರು ವರ್ಷಗಳಷ್ಟು ಹಳೆಯದು. ಇದು ಇಸ್ಲಾಂ ಧರ್ಮದ ಉದಯಕ್ಕೂ ಮುಂಚೆಯೇ ಪ್ರಾರಂಭವಾಗಿತ್ತು. ಅರಬ್ಬರು ಮುಖ್ಯವಾಗಿ ಅರಬ್ ಪರ್ಯಾಯ ದ್ವೀಪದಲ್ಲಿ ವಾಸಿಸ್ತಾ ಇದ್ದ ಸೆಮಿಟಿಕ್ ಬುಡಕಟ್ಟು ಜನಾಂಗದವರು. ಇಸ್ಲಾಂ ಧರ್ಮ ಹುಟ್ಟೋದಕ್ಕಿಂತ ಮುಂಚೆ ಅರೇಬಿಯಾವು ಬಹುತೇಕ ಮರಳುಗಾಡಿನ ಪ್ರದೇಶವಾಗಿತ್ತು. ಅಲ್ಲಿನ ಜನರು ಮುಖ್ಯವಾಗಿ ಅಲೆಮಾರಿಗಳಾಗಿದ್ದರು. ಒಂಟೆಗಳನ್ನು ಸಾಕ್ತಾ ನೀರು ಮತ್ತು ಮೇವಿಗಾಗಿ ಸ್ಥಳದಿಂದ ಸ್ಥಳಕ್ಕೆ ಚಲಾಯಿಸ್ತಾ ಇದ್ರು. ಕೆಲವು ಫಲವತ್ತಾದ ಪ್ರದೇಶಗಳಲ್ಲಿ, ಎಕ್ಸಾಂಪಲ್ಗೆ ಹೆಮೆನ್ನಂತಹ ಪ್ರದೇಶಗಳಲ್ಲಿ ಕೃಷಿ ಮತ್ತು ವಸಾಹತು ಜೀವನವಿತ್ತು. ಅಲ್ಲಿನ ಹವಾಮಾನ ಮತ್ತು ನೀರಿನ ಕೊರತೆಯು ಆ ಜನರ ಜೀವನ ಶೈಲಿಯನ್ನ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಅರೇಬಿಯಾದ ಬಹುತೇಕ ಜನರು ಅಲೆಮಾರಿಗಳಾಗಿದ್ರು. ಅವರು ತಮ್ಮ ಒಂಟೆ, ಕುರಿ ಮತ್ತು ಮೇಕೆಗಳ ಹಿಂಡುಗಳೊಂದಿಗೆ ನೀರು ಮತ್ತು ಮೇವಿಗಾಗಿ ನಿರಂತರವಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಾಯಿಸ್ತಾ ಇದ್ರು. ಈ ಒಂದು ಜೀವನ ಶೈಲಿ ಅವರನ್ನ ಕಠಿಣ ಹವಾಮಾನ ಪರಿಸ್ಥಿತಿಗೆ ಹೊಂದಿಕೊಳ್ಳುವಂತೆ ಮಾಡ್ತು ಮತ್ತು ಅವರಲ್ಲಿ ಸಹಿಷ್ಣುತೆ, ಸ್ವಾತಂತ್ರ್ಯ ಹಾಗೂ ತಮ್ಮ ಬುಡಕಟ್ಟಿನ ನಿಷ್ಠೆಯನ್ನ ಬೆಳೆಸ್ತು. ಒಂಟೆಗಳು ಅಲೆಮಾರಿಗಳ ಜೀವನದಲ್ಲಿ ತುಂಬಾನೇ ಅಗತ್ಯವಾಗಿದ್ವು. ಅವುಗಳನ್ನ ಸಾರಿಗೆಗಾಗಿ, ಹಾಲು ಮತ್ತು ಮಾಂಸಕ್ಕಾಗಿ ಮತ್ತು ಉಣ್ಣೆಗಳಿಗಾಗಿ ಬಳಸಲಾಗ್ತಿತ್ತು. ಒಂಟೆಗಳಿಲ್ಲದೆ ಮರಳುಗಾಡಿನಲ್ಲಿ ಬದುಕುವುದು ತುಂಬಾನೇ ಕಷ್ಟ ಸಾಧ್ಯವಾಗಿತ್ತು. ಆದರೂ ಪರ್ಯಾಯ ದ್ವೀಪದ ಕೆಲವು ನಿರ್ದಿಷ್ಟ ಪ್ರದೇಶಗಳಲ್ಲಿ, ವಿಶೇಷವಾಗಿ ನೀರಿನ ಮೂಲಗಳಿದ್ದಲ್ಲಿ ಸ್ಥಳೀಯ ಕೃಷಿ ಮತ್ತು ನಗರ ಜೀವನ ಶೈಲಿ ಅಸ್ತಿತ್ವದಲ್ಲಿತ್ತು. ಇನ್ನು ದಕ್ಷಿಣ ಅರೇಬಿಯಾದ ಯೆಮೆನ್ ಪ್ರದೇಶವು ತನ್ನ ಫಲವತ್ತಾದ ಭೂಮಿ ಮತ್ತು ಉತ್ತಮ ಮಳೆಯಿಂದಾಗಿ ಕೃಷಿಗೆ ಹೆಸರುವಾಸಿಯಾಗಿತ್ತು. ಅಲ್ಲಿ ಸುಸಂಸ್ಕೃತ ರಾಜ್ಯಗಳು ಅಸ್ತಿತ್ವದಲ್ಲಿದ್ವು. ಹಾಗೆ ಮಾರಿಬ್ ಅಣೆಕಟ್ಟಿನಂತಹ ದೊಡ್ಡ ನೀರಾವರಿ ಯೋಜನೆಯನ್ನು ಕೂಡ ನಿರ್ಮಿಸಲಾಗಿತ್ತು. ಇನ್ನು ಪಶ್ಚಿಮ ಅರೇಬಿಯಾದಲ್ಲಿರುವ ಮೆಕ್ಕಾ ಮತ್ತು ಮದಿನಾ ನಗರಗಳು ಪ್ರಮುಖ ವ್ಯಾಪಾರ ಮತ್ತು ಧಾರ್ಮಿಕ ಕೇಂದ್ರಗಳಾಗಿದ್ವು. ಈ ನಗರಗಳು ಮರಳುಗಾಡಿನ ವ್ಯಾಪಾರ ಮಾರ್ಗಗಳಲ್ಲಿ ಪ್ರಮುಖ ನಿಲುಗಡೆ ಸ್ಥಳಗಳಾಗಿದ್ದು, ಇಲ್ಲಿ ಜನಸಂಖ್ಯೆಯ ಸಾಂದ್ರತೆ ಹೆಚ್ಚಾಗಿತ್ತು. ಈ ವೈವಿಧ್ಯತೆಯ ಜೀವನ ಶೈಲಿಗಳು ಇಸ್ಲಾಂಗೂ ಮುಂಚಿನ ಅರೇಬಿಯಾದ ಸಂಕೀರ್ಣ ಸಾಮಾಜಿಕ ರಚನೆ ಮತ್ತು ಆರ್ಥಿಕತೆಯನ್ನ ಪ್ರತಿಬಿಂಬಿಸುತ್ತವೆ. ಈ ಅರಬ್ ಸಮಾಜವು ಅನೇಕ ಬುಡಕಟ್ಟುಗಳಿಂದ ಕೂಡಿದ್ದು, ಪ್ರತಿಯೊಂದು ಬುಡಕಟ್ಟಿಗೂ ತನ್ನದೇ ಆದ ನಾಯಕ ಅಂದ್ರೆ ಶೇಖ್ ಇರ್ತಾ ಇದ್ದ.
ಬುಡಕಟ್ಟುಗಳ ನಡುವೆ ಆಗಾಗ ಕೋಲಾಹಲಗಳು ಕೂಡ ನಡೀತಾ ಇದ್ವು. ಇಸ್ಲಾಂ ಹುಟ್ಟೋದಕ್ಕೂ ಮುಂಚೆ ಅರಬ್ ಸಮಾಜದ ಪ್ರಮುಖ ಲಕ್ಷಣಗಳಲ್ಲಿ ಬುಡಕಟ್ಟು ವ್ಯವಸ್ಥೆ ಕೂಡ ಅತ್ಯಂತ ಮಹತ್ವದಾಗಿತ್ತು. ಅರಬ್ ಪರ್ಯಾಯ ದ್ವೀಪವು ಇಸ್ಲಾಂ ಪೂರ್ವದಲ್ಲಿ ರಾಜಕೀಯವಾಗಿ ಒಂದುಗೂಡಿರಲಿಲ್ಲ, ಬದಲಾಗಿ ಇದು ಅಸಂಖ್ಯಾತ ಬುಡಕಟ್ಟುಗಳ ಒಕ್ಕೂಟವಾಗಿತ್ತು. ಪ್ರತಿಯೊಂದು ಬುಡಕಟ್ಟು ಒಂದು ನಿರ್ದಿಷ್ಟ ಪೂರ್ವಜರ ಗುಂಪಿನಿಂದ ಬಂದವರು ಎಂದು ನಂಬಲಾಗಿತ್ತು. ಅದರ ಸದಸ್ಯರು ರಕ್ತ ಸಂಬಂಧದಿಂದ ಬಂಧಿತರಾಗಿದ್ದರು. ಬುಡಕಟ್ಟಿನ ಸದಸ್ಯರ ನಡುವೆ ಅತೀವ ನಿಷ್ಠೆ ಇತ್ತು. ಬುಡಕಟ್ಟಿನ ಗೌರವ ಮತ್ತು ಸುರಕ್ಷತೆಯು ಪ್ರತಿಯೊಂದು ಸದಸ್ಯರ ಕರ್ತವ್ಯವಾಗಿತ್ತು. ಪ್ರತಿ ಬುಡಕಟ್ಟಿಗೂ ತನ್ನದೇ ಆದ ನಾಯಕ ಅಂದ್ರೆ ಶೇಖ್ ಇರ್ತಿದ್ದ. ಶೇಖ್ ಆಗಲು ರಕ್ತ ಸಂಬಂಧ ಮಾತ್ರವಲ್ಲದೆ ಬುದ್ಧಿವಂತಿಕೆ, ಉದಾರತೆ, ಕಾವ್ಯದ ಜ್ಞಾನ, ಮಾತುಗಾರಿಕೆ ಮತ್ತು ಯುದ್ಧದಲ್ಲಿ ನಾಯಕತ್ವದ ಗುಣಗಳು ಕೂಡ ಅನಿವಾರ್ಯವಾಗಿದ್ವು. ಶೇಖ್ ಬುಡಕಟ್ಟಿನ ಆಂತರಿಕ ವಿಷಯಗಳನ್ನು ನಿರ್ವಹಿಸುವುದು, ವಿವಾದಗಳನ್ನು ಬಗೆಹರಿಸುವುದು ಮತ್ತು ಯುದ್ಧದ ಸಮಯದಲ್ಲಿ ಸೈನ್ಯವನ್ನ ಮುನ್ನಡೆಸುವ ಜವಾಬ್ದಾರಿಯನ್ನ ಹೊಂದಿದ್ದ. ಬುಡಕಟ್ಟುಗಳ ನಡುವೆ ಆಗಾಗ ಕಲಹಗಳು ಮತ್ತು ಯುದ್ಧಗಳು ನಡೀತಾ ಇದ್ವು. ಸಂಪನ್ಮೂಲಗಳಿಗಾಗಿ ಸ್ಪರ್ಧೆ, ನೀರು, ಮೇವು ಮತ್ತು ಫಲವತ್ತಾದ ಭೂಮಿಯಂತಹ ಸೀಮಿತ ಸಂಪನ್ಮೂಲಗಳಿಗಾಗಿ ಸ್ಪರ್ಧೆಗಳು ಸಾಮಾನ್ಯವಾಗಿತ್ತು. ಇನ್ನು ಈ ಬುಡಕಟ್ಟುಗಳ ನಡುವೆ ಸೇಡು, ಪ್ರತಿಕಾರ ತೀರಿಸಿಕೊಳ್ಳೋದು ಸಾಮಾನ್ಯವಾಗಿತ್ತು. ಇದು ಪ್ರತಿಕಾರದ ಸುದೀರ್ಘ ಚಕ್ರಕ್ಕೆ ಕಾರಣವಾಗ್ತಿತ್ತು. ಜೊತೆಗೆ ಬುಡಕಟ್ಟುಗಳ ನಡುವೆ ಗೌರವ ಮತ್ತು ಪ್ರಾಬಲ್ಯಕ್ಕಾಗಿ ಸ್ಪರ್ಧೆಗಳು ಕೂಡ ನಡೀತಾ ಇದ್ವು. ಇನ್ನು ಮೆಕ್ಕಾ ಮತ್ತು ಮದೀನಾದಂತಹ ನಗರಗಳ ಮೂಲಕ ಹಾದು ಹೋಗುವ ವ್ಯಾಪಾರ ಮಾರ್ಗಗಳ ನಿಯಂತ್ರಣಕ್ಕಾಗಿ ಬುಡಕಟ್ಟುಗಳು ಹೋರಾಡ್ತಾ ಇದ್ವು. ಈ ನಿರಂತರ ಕಲಹಗಳು ಅರೇಬಿಯಾದ ಪರ್ಯಾಯ ದ್ವೀಪದಲ್ಲಿ ಒಂದು ಸುಸಂಘಟಿತ ರಾಜಕೀಯ ವ್ಯವಸ್ಥೆ ಬೆಳೆಯಲು ತಡಿತಾ ಇತ್ತು. ಇನ್ನು ಆ ಬುಡಕಟ್ಟು ಜನರು ಸಾಕಷ್ಟು ದೇವರುಗಳನ್ನ ಪೂಜಿಸ್ತಾ ಇದ್ರು. ಪ್ರತಿ ಬುಡಕಟ್ಟಿಗೂ ತನ್ನದೇ ಆದ ದೇವರುಗಳಿದ್ರು. ಮೆಕ್ಕಾ ನಗರದಲ್ಲಿರುವ ಕಾಬಾ ದೇವಾಲಯವು ವಿವಿಧ ಬುಡಕಟ್ಟುಗಳ ದೇವರುಗಳನ್ನ ಹೊಂದಿರುವ ಪವಿತ್ರ ಸ್ಥಳವಾಗಿತ್ತು. ಪ್ರತಿಯೊಂದು ಬುಡಕಟ್ಟಿಗೂ ತನ್ನದೇ ಆದ ವಿಶಿಷ್ಟ ದೇವರುಗಳು ಮತ್ತು ದೇವತೆಗಳಿರ್ತಾ ಇದ್ರು. ಈ ದೇವರುಗಳನ್ನ ಬುಡಕಟ್ಟಿನ ರಕ್ಷಕರು ಅಥವಾ ಪೂರ್ವಜರ ಆತ್ಮಗಳೆಂದು ಪರಿಗಣಿಸಲಾಗ್ತಿತ್ತು. ಜನರು ಈ ದೇವರುಗಳ ಮುಂದೆ ಒಳ್ಳೆಯ ಮಳೆ, ಬೆಳೆ ಮತ್ತು ಯುದ್ಧದಲ್ಲಿ ಯಶಸ್ಸು ನೀಡುವಂತೆ ಪ್ರಾರ್ಥಿಸ್ತಾ ಇದ್ರು. ಕಾವ್ಯ ಮತ್ತು ಜನಪದ ಕತೆಗಳಲ್ಲಿ ಈಗಲೂ ಕೂಡ ಈ ದೇವರುಗಳ ಬಗ್ಗೆ ಉಲ್ಲೇಖವಿದೆ. ಇನ್ನು ಮೆಕ್ಕಾ ನಗರದಲ್ಲಿರುವ ಕಾಬಾ ದೇವಾಲಯವು ಅರಬ್ ಪರ್ಯಾಯ ದ್ವೀಪದಾದ್ಯಂತ ಇರುವ ವಿವಿಧ ಬುಡಕಟ್ಟುಗಳ ಬಹುಮುಖ್ಯ ಪವಿತ್ರ ಸ್ಥಳವಾಗಿತ್ತು. ಇದು ಕೇವಲ ಒಂದು ಬುಡಕಟ್ಟಿನ ದೇವಾಲಯವಾಗಿರದೆ ವಿವಿಧ ಬುಡಕಟ್ಟುಗಳ ಸರಿಸುಮಾರು ಮುನ್ನೂರ ಅರವತ್ತು ವಿಗ್ರಹಗಳನ್ನು ಒಳಗೊಂಡಿತ್ತು ಎಂದು ಹೇಳಲಾಗುತ್ತೆ. ಅರಬ್ ಪರ್ಯಾಯ ದ್ವೀಪದ ವಿವಿಧ ಭಾಗಗಳಿಂದ ಜನರು ಕಾಬಾಗೆ ಯಾತ್ರೆ ಮಾಡ್ತಿದ್ರು. ಇದು ಒಂದು ಧಾರ್ಮಿಕ ಕೇಂದ್ರವಾಗಿ ಮಾತ್ರವಲ್ಲದೆ ವ್ಯಾಪಾರ ಮತ್ತು ಸಾಮಾಜಿಕ ಕೂಟಗಳ ಕೇಂದ್ರವಾಗಿಯೂ ಕಾರ್ಯನಿರ್ವಹಿಸಿತು. ಸಾಕಷ್ಟು ವಿಗ್ರಹಗಳಿಗೆ, ದೇವರುಗಳಿಗೆ ಪೂಜೆ ಮಾಡೋದ್ರ ಜೊತೆಗೆ ಕೆಲವು ಬುಡಕಟ್ಟುಗಳಲ್ಲಿ ಪೂರ್ವಜರ ಪೂಜೆ, ನಕ್ಷತ್ರ ಮತ್ತು ನಿಸರ್ಗ ಶಕ್ತಿಗಳ ಆರಾಧನೆ ಹಾಗೆ ಆತ್ಮಗಳು ಮತ್ತು ದುಷ್ಟಶಕ್ತಿಗಳ ಮೇಲೆ ನಂಬಿಕೆಯೂ ಇತ್ತು. ಅರೇಬಿಯಾದ ಕೆಲವು ಪ್ರದೇಶಗಳಲ್ಲಿ ಯಹೂದಿ ಧರ್ಮ ಮತ್ತು ಕ್ರಿಶ್ಚಿಯನ್ ಧರ್ಮದ ಅನುಯಾಯಿಗಳು ಕೂಡ ಇದ್ರು. ಆದರೆ ಬಹುಸಂಖ್ಯಾತರು ಈ ವಿಗ್ರಹಾರಾಧನೆಯನ್ನ ಮಾಡೋರೇ ಆಗಿದ್ರು. ಅರಬ್ ಪರ್ಯಾಯ ದ್ವೀಪವು ಪೂರ್ವ ಮತ್ತು ಪಶ್ಚಿಮದ ನಡುವೆ ವ್ಯಾಪಾರ ಮಾರ್ಗಗಳಿಗೆ ಪ್ರಮುಖ ಕೇಂದ್ರವಾಗಿತ್ತು. ಮಸಾಲೆಗಳು, ಸುಗಂಧ ದ್ರವ್ಯಗಳು, ರೇಷ್ಮೆ ಮತ್ತು ಇತರ ಸರಕುಗಳ ವ್ಯಾಪಾರವೂ ಇಲ್ಲಿ ನಡೀತಿತ್ತು. ಪ್ರಾಚೀನ ವ್ಯಾಪಾರ ಕೇಂದ್ರ ಅರಬ್ ಪರ್ಯಾಯ ದ್ವೀಪದ ಭೌಗೋಳಿಕ ಸ್ಥಾನವು ಅದನ್ನು ಪೂರ್ವ ಮತ್ತು ಪಶ್ಚಿಮದ ನಡುವೆ ಪ್ರಮುಖ ವ್ಯಾಪಾರ ಮಾರ್ಗಗಳ ಸಂಪರ್ಕದ ಕೊಂಡಿಯಾಗಿ ಪರಿವರ್ತಿಸಿತು. ಇದು ಪ್ರಾಚೀನ ಕಾಲದ ಪ್ರಮುಖ ವ್ಯಾಪಾರ ಮತ್ತು ವಾಣಿಜ್ಯ ಚಟುವಟಿಕೆಗಳ ಕೇಂದ್ರವಾಗಿತ್ತು. ಅರೇಬಿಯಾದ ಮರಳುಗಾಡಿನಾದ್ಯಂತ ಹಲವಾರು ವ್ಯಾಪಾರಿಗಳ ಗುಂಪು ಮಾರ್ಗಗಳು ಹಾದು ಹೋಗ್ತಿದ್ವು. ಈ ಮಾರ್ಗಗಳು ಭಾರತ, ಚೀನಾ ಮತ್ತು ಆಗ್ನೇಯ ಏಷ್ಯಾದಿಂದ ಬಂದ ಸರಕುಗಳನ್ನು ಮೆಡಿಟೇರಿಯನ್ ಮತ್ತು ಯುರೋಪಿಗೆ ಸಾಗಿಸಲು ಬಳಸಲ್ಪಟ್ವು. ಪ್ರತಿಯಾಗಿ ಈ ವ್ಯಾಪಾರದಿಂದಲೂ ಅರಬ್ ನಗರಗಳು ಮತ್ತು ಬುಡಕಟ್ಟುಗಳು ಆರ್ಥಿಕವಾಗಿ ಲಾಭವನ್ನ ಗಳಿಸಿದ್ವು. ಅರಬ್ ವ್ಯಾಪಾರಿಗಳು ವಿವಿಧ ರೀತಿಯ ಬೆಲೆಬಾಳುವ ಸರಕುಗಳನ್ನು ಸಾಗಿಸ್ತಾ ಇದ್ರು. ಭಾರತ ಮತ್ತು ಆಗ್ನೇಯ ಏಷ್ಯಾದಿಂದ ಮೆಡಿಟೇರಿಯನ್ ಪ್ರದೇಶಕ್ಕೆ ಸಾಗಿಸಲ್ಪಡ್ತಿದ್ದ ಮೆಣಸು, ಏಲಕ್ಕಿ ಮತ್ತು ಇತರೆ ಮಸಾಲೆಗಳು, ವಿಶೇಷವಾಗಿ ದಕ್ಷಿಣ ಅರೇಬಿಯಾದಿಂದ ಅಂದರೆ ಯೆಮೆನ್ನಿಂದ ಬಂದ ಧೂಪ ದ್ರವ್ಯ ಮತ್ತು ಮೀರ್ನಂತಹ ಅಮೂಲ್ಯ ಸುಗಂಧ ದ್ರವ್ಯಗಳು, ಇವುಗಳನ್ನು ಧಾರ್ಮಿಕ ವಿಧಿಗಳು ಮತ್ತು ಸೌಂದರ್ಯವರ್ಧಕಗಳಾಗಿ ಬಳಸಲಾಗ್ತಿತ್ತು. ಇನ್ನು ಚೀನಾದಿಂದ ಬರ್ತಾ ಇದ್ದ ರೇಷ್ಮೆಯಂತಹ ಐಷಾರಾಮಿ ಬಟ್ಟೆಗಳು, ಚಿನ್ನ, ಬೆಳ್ಳಿ, ರತ್ನಗಳು, ಆನೆದಂತ, ಗುಲಾಮರು ಮತ್ತು ಇತರ ಹಲವಾರು ಸರಕುಗಳ ವಿನಿಮಯವೂ ಕೂಡ ನಡೀತಾ ಇತ್ತು. ವ್ಯಾಪಾರ ಚಟುವಟಿಕೆಗಳು ಅರಬ್ ಸಮಾಜದಲ್ಲಿ ಸಂಪತ್ತು ಮತ್ತು ಸಾಂಸ್ಕೃತಿಕ ವಿನಿಮಯಕ್ಕೆ ಕಾರಣವಾದವು. ಇದು ಇಸ್ಲಾಂ ಧರ್ಮದ ಉದಯಕ್ಕೂ ಮುಂಚೆಯೇ ಅರಬ್ ಪರ್ಯಾಯ ದ್ವೀಪಕ್ಕೆ ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯನ್ನು ತಂದುಕೊಡ್ತು. ಇನ್ನು ಇಸ್ಲಾಂ ಪೂರ್ವದ ಅರಬ್ಬರು ಕಾವ್ಯಕ್ಕೆ ಹೆಸರುವಾಸಿಯಾಗಿದ್ದರು. ಅವರು ಭೌತಿಕ ಜೀವನ ಮುಖ್ಯವಾಗಿ ಕಾವ್ಯ ರೂಪದಲ್ಲಿ ಪ್ರಕಟವಾಗ್ತಿತ್ತು. ಕಾವ್ಯ ಸ್ಪರ್ಧೆಗಳು ನಡೀತಾ ಇದ್ವು ಮತ್ತು ಮು ಅಲ್ಲಾಕತ್ ಎಂಬ ಶ್ರೇಷ್ಠ ಕಾವ್ಯಗಳು ಪ್ರಸಿದ್ಧವಾಗಿದ್ವು. ಇಸ್ಲಾಂ ಪೂರ್ವದ ಅರಬ್ ಸಮಾಜದಲ್ಲಿ ಕಾವ್ಯವು ಕೇವಲ ಒಂದು ಕಲಾ ಪ್ರಕಾರವಾಗಿರದೆ ಅವರ ಇತಿಹಾಸ, ಸಂಸ್ಕೃತಿ, ಬುಡಕಟ್ಟುಗಳ ಘನತೆ ಮತ್ತು ಜೀವನದ ನೈತಿಕ ಮೌಲ್ಯಗಳನ್ನು ಪ್ರತಿಬಿಂಬಿಸುವ ಒಂದು ಪ್ರಮುಖ ಸಾಧನವಾಗಿತ್ತು. ಆ ಕಾಲದಲ್ಲಿ ಲಿಖಿತ ಇತಿಹಾಸ ದಾಖಲೆಗಳು ಕಡಿಮೆ ಇದ್ದಿದ್ದರಿಂದ ಅರಬ್ಬರ ಬುದ್ಧಿವಂತಿಕೆ, ಜ್ಞಾನ, ಘಟನೆಗಳು, ಪ್ರೀತಿ, ಯುದ್ಧಗಳು, ಸಹಿಷ್ಣುತೆ ಮತ್ತು ಜೀವನದ ಬಗೆಗಿನ ಅವರ ದೃಷ್ಟಿಕೋನಗಳು ಹೆಚ್ಚಾಗಿ ಕಾವ್ಯ ರೂಪದಲ್ಲಿ ಪ್ರಕಟವಾಗ್ತಿದ್ವು. ಇದು ಅವರ ಭೌತಿಕ ಜೀವನದ ಪ್ರಮುಖ ಅಂಗವಾಗಿತ್ತು. ಇನ್ನು ಅರಬ್ ಬುಡಕಟ್ಟುಗಳು ಪ್ರತಿ ವರ್ಷವೂ ಕಾವ್ಯ ಸ್ಪರ್ಧೆಗಳನ್ನು ಆಯೋಜಿಸ್ತಾ ಇದ್ವು. ವಿಶೇಷವಾಗಿ ಮೆಕ್ಕಾದ ಉಕ್ಕಜ್ ಮಾರುಕಟ್ಟೆಯಲ್ಲಿ ಈ ಸ್ಪರ್ಧೆಗಳು ಕವಿಗಳಿಗೆ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಲು ಮತ್ತು ತಮ್ಮ ಬುಡಕಟ್ಟಿಗೆ ಕೀರ್ತಿಯನ್ನ ತರಲು ವೇದಿಕೆಯಾಗಿದ್ವು. ಕೆಲವೊಮ್ಮೆ ಶ್ರೇಷ್ಠ ಕಾವ್ಯಗಳನ್ನು ಮೆಚ್ಚಿ ಅವುಗಳನ್ನು ಕಾಬಾದ ಗೋಡೆಗಳಿಗೆ ನೇತು ಹಾಕಲಾಗ್ತಿತ್ತು. ಇದು ಆ ಕಾವ್ಯಗಳಿಗೆ ಅಸಾಧಾರಣ ಗೌರವ ಸಿಗ್ತಿತ್ತು. ಮು ಅಲ್ಲಾಕತ್ ಎಂಬುದು ಇಸ್ಲಾಂಗೂ ಮುಂಚೆ ಅತ್ಯಂತ ಪ್ರಸಿದ್ಧ ಮತ್ತು ಶ್ರೇಷ್ಠ ಕಾವ್ಯ ಸಂಗ್ರಹವಾಗಿದೆ. ಇದು ಏಳು ದೀರ್ಘ ಕವಿತೆಗಳನ್ನು ಒಳಗೊಂಡಿದ್ದು ಆ ಕಾಲದ ಪ್ರಸಿದ್ಧ ಕವಿಗಳಾದ Imru al Qais, Taraf ibn al Ab Zuhair Antara ಮತ್ತು ಲಬೀದ್ ಅವರಂತಹ ದಿಗ್ಗಜರು ರಚಿಸಿದ್ರು. ಈ ಕವನಗಳು ಮರಳುಗಾಡಿನ ಜೀವನ, ಪ್ರೀತಿ, ಗೌರವ, ಧೈರ್ಯ, ವೀರತ್ವ ಮತ್ತು ದುಃಖದಂತಹ ವಿಷಯಗಳನ್ನು ಅತ್ಯಂತ ಆಳವಾದ ಮತ್ತು ಕಲಾತ್ಮಕ ರೀತಿಯಲ್ಲಿ ವಿವರಿಸ್ತಾ ಇದ್ವು.
ಕವಿಗಳಿಗೆ ಸಮಾಜದಲ್ಲಿ ಅತ್ಯುನ್ನತ ಗೌರವವಿತ್ತು. ಒಂದು ಬುಡಕಟ್ಟು ಉತ್ತಮ ಕವಿಯನ್ನ ಹೊಂದಿದ್ರೆ ಅದು ಆ ಬುಡಕಟ್ಟಿಗೆ ಹೆಮ್ಮೆಯ ವಿಷಯವಾಗಿತ್ತು. ಇನ್ನು ಇಸ್ಲಾಂ ಧರ್ಮದ ಉದಯಕ್ಕೂ ಮುಂಚೆಯೇ ಭಾರತ ಮತ್ತು ಅರಬ್ ನಡುವೆ ಸುದೀರ್ಘ ಮತ್ತು ಗಟ್ಟಿಯಾದ ಸಂಬಂಧವಿತ್ತು. ಈ ಸಂಬಂಧ ಮುಖ್ಯವಾಗಿ ವ್ಯಾಪಾರ ಮತ್ತು ಸಾಂಸ್ಕೃತಿಕ ವಿನಿಮಯದ ಮೂಲಕ ಬೆಳೆದಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.